Audio Jungle.
ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರದಲ್ಲಿ ಉಪಮುಖ್ಯಮಂತ್ರಿ ಕೆ.ಎಸ್. ಈಶ್ವರಪ್ಪ ಹಾಗೂ ವಿವಿಧ ಮಠಾಧೀಶರು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಹಿಂದೂಗಳಿಗೆ ಅನೇಕ ಕಷ್ಟಗಳು, ವಿಘ್ನಗಳನ್ನು ಸೃಷ್ಟಿಸುವ ಕೆಲಸ ನಿರಂತರವಾಗಿ ನಡೆಯುತ್ತಿದೆ. ಹೀಗಾಗಿ ಹಿಂದೂಗಳು ಜಾಗೃತವಾಗಬೇಕು. ಈ ಕಾರಣಕ್ಕಾಗಿಯೇ ಹಿಂದೂ ಬಾಂಧವರಲ್ಲಿ ಜಾಗೃತಿ ಮೂಡಿಸಲು ಬಬಲೇಶ್ವರದಲ್ಲಿ ಇಂದೇ ದಿನಾಂಕ ಇಪ್ಪತ್ತೊಂಬತ್ತರಂದು ಬಸವಾದಿ ಶರಣರ ಹಿಂದೂ ವೇದಿಕೆ ನೇತೃತ್ವದಲ್ಲಿ ಹಿಂದೂ ಸಮಾವೇಶ ಆಯೋಜಿಸಲಾಗಿದೆ ಎಂದು ಶಿರೋಳ ಮಠದ ಶ್ರೀ ಶಂಕರಾರೂಢ ಸ್ವಾಮೀಜಿ ತಿಳಿಸಿದರು. ಬುರ್ಣಾಪುರ ಆರೂಢಾಶ್ರಮದ ಮಾತೋಶ್ರೀ ಯೋಗೇಶ್ವರಿ ಮಾತಾಜಿ, ಕೆಸರಟ್ಟಿಯ ಶ್ರೀ ಸೋಮಲಿಂಗ ಸ್ವಾಮೀಜಿ, ಶ್ರೀ ನಿತ್ಯಾನಂದ ಸ್ವಾಮೀಜಿ, ಶ್ರೀ ಲಕ್ಕಪ್ಪ ಮಹಾರಾಜರು, ಶ್ರೀ ಚನ್ನಯ್ಯ ಸ್ವಾಮೀಜಿ, ಶ್ರೀ ಗಣಪತಿ ಮಹಾರಾಜರು, ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್. ಈಶ್ವರಪ್ಪ, ಮುಖಂಡರಾದ ಮಹೇಂದ್ರ ನಾಯಕ್, ರಾಜು ಬಿರಾದರ್, ಡಾಕ್ಟರ್ ಸುರೇಶ್ ಬಿರಾದರ್ ಮೊದಲಾದವರು ಪಾಲ್ಗೊಂಡಿದ್ದರು. ವರದಿ ಗಣಪತಿ ಶಿಂದೆ, ವಿಜಯಪುರ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಬಬಲೇಶ್ವರದಲ್ಲಿ ಒಂದು ಬೃಹತ್ ರೂಪವಾದಂಥ ಹಿಂದೂ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಜಗತ್ತಿನ ಬಹುಸಂಖ್ಯಾ ಮುಸಲ್ಮಾನ್ ಕಂಟ್ರಿಗಳಾಗಲಿ, ಇಸ್ಲಾಮಿಕ್ ಕಂಟ್ರಿಗಳ ಇದ್ದರೆ ಭಾರತೀಯರಿಗೆ ಹಿಂದೂ ರಾಷ್ಟ್ರ ಇದೊಂದೇ ಇರತಕ್ಕಂಥದ್ದು. ಹಿಂದೂಗಳನ್ನು ಹತ್ತಿಕ್ಕಲಿಕ್ಕಾಗಿಯೇ ಕೆಲವೊಂದು ಷಡ್ಯಂತ್ರಗಳು, ಕುಮ್ಮಕ್ಕುಗಳು ಎಲ್ಲ ಕಡೆಯಿಂದ ನಡೀತಾ ಇದೆ. ಇದು ಹೀಗೆ ಬಿಟ್ಟರೆ ನಾವು ಭಾರತೀಯರು ಭಾರತೀಯರಂತ ಹೇಳಲಿಕ್ಕೆ ಆಗುತ್ತಿಲ್ಲ. ಹಾಗಾಗಿ ಜಾಗೃತಿಗಾಗಿ ಈಗ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಸುಮಾರು ಮೂರುನೂರಕ್ಕೂ ಹೆಚ್ಚು ಅಧಿಕ ನಾಡಿನ ಸಂತರು, ಮಹಾತ್ಮರು, ಜಗದ್ಗುರುಗಳು, ವಿವಿಧ ಮತಸ್ಥ ಸಂಪ್ರದಾಯದ ಎಲ್ಲ ಸ್ವಾಮೀಜಿಯವರು ಆ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕವಾಗಿ ಭಕ್ತರು ಈ ಸಮಾವೇಶದಲ್ಲಿ ಸಮ್ಮಿಳಿತರಾಗಲಿದ್ದಾರೆ.
ಇದೇ ತಿಂಗಳು ಕನೇರಿ ಶ್ರೀಗಳಿಗೆ ಬಾಗಲಕೋಟೆ ಜಿಲ್ಲೆ ನಿರ್ಬಂಧವಿತ್ತು, ಆ ನಿರ್ಬಂಧ ಮುಗಿದು ಹೋಗಿದೆ. ಅವರಿಗೆ ಆಮಂತ್ರಿಸ್ತಾ ಇದ್ದೀವಿ, ಬನ್ನಿ ನಮ್ಮ ನಾಡಿಗೆ, ಬಸವನಾಡಿಗೆ ಬನ್ನಿ ಅಂತೇಳಿ ನಾವು ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಅವರು ಕೇಳ್ತಾ ಇದ್ದೀವಿ, ಅವರು ಬರೋ ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಅಭಿಮಾನಿ ವರ್ಗದವರು ಜಾತಿ ಪಕ್ಷ ಬಿಟ್ಟು ಈ ಕಾರ್ಯಕ್ರಮವನ್ನು ನಾವೆಲ್ಲ ಭಕ್ತಾದಿಗಳು ಸ್ವಾಮೀಜಿಯವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಒಂದು ವಿಚಾರ ಇದೆ. ಬಸವಣ್ಣನ ನಾಡು, ಎಲ್ಲ ಕಾರ್ಯಕ್ರಮಗಳು ಹಿಂದೂ ಸಮಾವೇಶಗಳು ಬಸವಣ್ಣನವರನ್ನು ಹೊರತುಪಡಿಸಿ ಇದ್ವು. ಈಗ ಬಸವಾದಿ ಶರಣರ ಮಹಾ ಸಮಾವೇಶ ಅಂತ ಅದಕ್ಕೊಂದು ವಿಶೇಷವಾದಂತಹ ಹೆಸರನ್ನು ಕೊಟ್ಟು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ವಿಜಯಪುರದಿಂದ ದರ್ಬಾರ್ ಗ್ರೌಂಡ್ನಿಂದ ಸಾವಿರಾರು ಮೋಟರ್ ಬೈಕ್ ರ್ಯಾಲಿಯೊಂದಿಗೆ ಈ ಕಾರ್ಯಕ್ರಮ ಪ್ರಾರ ಪ್ರಾರಂಭಗೊಂಡು ಬಬಲೇಶ್ವರದಲ್ಲಿ ಸಂಪನ್ನಗೊಳ್ಳಲಿದೆ. ಇದಕ್ಕೆ ಬೇಕಾದಷ್ಟು ಜನ ಭಕ್ತಾದಿಗಳು ತಮ್ಮ ತಮ್ಮ ಸ್ವಖರ್ಚಿನಿಂದ ಬರಲಿಕ್ಕೆ ತಯಾರಿದ್ದಾರೆ. ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರು ಆ ಕಾರ್ಯಕ್ರಮವನ್ನು ಬಂದು ನೋಡಿ ಹೆಚ್ಚಿನ ಪ್ರಚಾರ ಪ್ರಸಾರ ಆಗಲಿ ಅಂತ ನಮ್ಮ ಆಶೀಶ್ ಆಸೆ ಆಶೆ ಇದೆ. ಧನ್ಯವಾದ.
ಇದು ನಿರ್ಬಂಧ ಬಾಗಲಕೋಟೆ.
ಅದ ಫಸ್ಟ್ ಬಾರಿಗೆ ಬಸವಾದಿ ಹಿಂದೂಗಳು ಅಂತ ಬಂದೆ, ಅದು ಹೆಂಗೆ ಕಾಂಬಿನೇಷನ್?
ಬಸವಾದಿ ಶರಣರ ಹಿಂದೂ ಸಮಾವೇಶ,
ಅದೇ ಈ ಕಾಂಬಿನೇಷನ್ ಅರ್ಥ ಗೊತ್ತಾಗ್ತಾ ಇಲ್ಲ.
ಎಲ್ಲ ಸಮಾವೇಶಗಳು ಹಿಂದೂ ಸಮಾವೇಶ ಅಂತ ಅದೇ ಟೈಟಲ್ ಮೇಲೆ ಬರ್ತಾ ಇತ್ತು. ನಾವು ಬಸವಣ್ಣನವರ ನಾಡಿನವರು ನಾವೆಲ್ಲರೂ, ಅದಕ್ಕೆ ಬಸವಣ್ಣನ ಬಸವಣ್ಣನವರ ಹೆಸರನ್ನು ಇಟ್ಕೊಂಡು ನಾವು ಆ ಕಾರ್ಯಕ್ರಮ ಹಿಂದೂ ಸಮಾವೇಶವನ್ನು ಮಾಡ್ತಾ ಇದ್ದೇವೆ.
ಇದು ಎಂ ಬಿ ಪಾಟೀಲ್ ಕ್ಷೇತ್ರದಲ್ಲಿ ಶಕ್ತಿ ಪ್ರದರ್ಶನ
ಹಾಗೇನಿಲ್ಲ.
ಅಲ್ಲೇ ಮಾಡೋದ್ರ ಉದ್ದೇಶ ಏನು?
ಅಲ್ಲ, ಅದು ಅವ್ರ ಮತಕ್ಷೇತ್ರ ಇರ್ಬೋದು, ಕಾರ್ಯಕ್ರಮ ನಾವು ಅಲ್ಲೇ ಆಯೋಜನೆ ಮಾಡಿದ್ವಿ ಅಷ್ಟೇ. ಅವ್ರ ವಿರುದ್ಧ ಆಗಲಿ ಮತ್ತೊಬ್ಬರ ವಿರುದ್ಧವಾಗಲಿ ಈ ಕಾರ್ಯಕ್ರಮವಲ್ಲ.
ಈ ಹಿಂದೆ
ಅಲ್ಲ, ಈಗ ಈಗ ಯತ್ನಾಳ್ ಅವರು ಹೇಳಿದ್ರು ಹಿಂದೆ ಬೆಳಗಾವದಲ್ಲಿ ಪೂರ್ವಭಾವಿ ಸಭೆ ನಡೆದಾಗ ಬಬಲೇಶ್ವರದಲ್ಲೇ ಮಾಡ್ತೀವಿ, ಮತ್ತೆ ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ವಿಧಿಸಿದ್ರೆ ಪ್ರತಿರೋಧವಾಗಿ ಮಾಡ್ತೀವಿ ಅಂತ ಹೇಳಿದ್ರು.
ಅಲ್ಲ, ಅವ್ರು ಅಂದಿರ್ಬೋದು, ನಾವು ಅಂತ ಇಲ್ವಲ್ಲ.
ಈಗ ಅವ್ರು ಬರ್ತಾರ ಇಲ್ಲ?
ಬಾಂದ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬರ್ಬೋದು ಬರದೇ ಇರ್ಬೋದು,
ಕಟ್ಟರ್ ಹಿಂದೂಗಳಿದ್ರೆ ಮಾತ್ರ ಬರ್ತೀವಿ, ಇಲ್ಲಾಂದ್ರೆ ಬರಲಿಲ್ಲ ಬರಲ್ಲ ಅಂತ ಹೇಳಿದಾರೆ.
ಹಾಗೇನಿಲ್ಲ. ಎಲ್ಲರೂ ಬರ್ತಾರೆ, ಕಟ್ಟರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ.
ಅಲ್ಲ, ಅವ್ರು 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 ಹೇಳಿದ್ರು, ನೀವು ನೀವು ಕಟ್ಟರ್ ಹಿಂದೂಗಳಿದ್ರೆ ನಾನು ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ.
ನಾವೆಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಕಟ್ಟರ್ ಹಿಂದೂಗಳು ಅವ್ರು.
ಅಲ್ವಾ ಅಂತ.
ನಿಮ್ಗೆ ಹೆಂಗೆ ಅನಿಸುತ್ತೆ?
ಅಲ್ಲ, ಅವ್ರ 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 ಪ್ರಶ್ನೆ,
ಅಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೆ?
ಕಾರ್ಯಕ್ರಮ ಕಾರ್ಯಕ್ರಮ ಆಯೋಜಕರು ಕಟ್ಟರ್ ಹಿಂದೂಗಳಾಗಿದ್ರೆ ಬರ್ತೀವಿ ಅಂತ ಅವ್ರು ಹೇಳಿದ್ರು.
ಅವ್ರ ಪ್ರಶ್ನೆ. ಅಲ್ಲ, ನೀವು ಸಾಬೀತು ಮಾಡ್ಬೇಕು, ನೀವು ಹೇಳ್ಬೇಕದು, ನಾವು ಹೇಳೋದ.
ಅಲ್ಲಲ್ಲ, ಇದನ್ನ ಸುಮ್ಮನೆ ಒಂದ್ ಕಡೆ ರೂಟ್ ಚೇಂಜ್ ಮಾಡ್ಬೇಡ್ರಿ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ರೂಟ್ ಅಲ್ರಿ, ಕಾರ್ಯಕ್ರಮದ ರೂಪುರೇಷೆ ಹೇಳ್ರಿ, ಅವ್ರು ಮಾತಾಡಿರೋದು ಕೇಳ್ತಾ ಇರೋದು.
ಹಿಂದೂ ಸಮಾವೇಶ ಅಂತ ಬೇರೆ ಅಲ್ಲ, ಬೇರೆದ ಈಗ ನಾವು ಬೇರೆದವ್ರು ಮಾತಾಡಿದಕ್ಕೆ ಅಪ್ಪ.
ರೂಪುರೇಷೆ ಅಲ್ಲ ಇದು. ಅವ್ರು ಮಾತಾಡಿದ್ ಅವರಿಗೆ ಕೇಳ್ಬೇಕು ನಮ್ಗೆ. ಅಲ್ಲ, ಈ ಕಾರ್ಯಕ್ರಮಕ್ಕೆ
ಇದು ಬಸವ ಬಸವೇ ಬಬಲೆ ಬಬಲೇಶ್ವರದಲ್ಲಿ ಅಷ್ಟೇ ಅಲ್ಲ, ಇನ್ನೂ ನಾಲ್ಕಾರು ಕಡೆಯಲ್ಲಿ ಆಗ್ತಾ ಇದ್ದಾವೆ.
ಬಾಗೇವಾಡಿ ಇದೆ, ವಿಜಯಪುರ ಇದೆ.
ಇದು ಆರಂಭ ಬಬಲೇಶ್ವರದಲ್ಲಿ.
ಇದು ಕನೇರಿ ಶ್ರೀಗಳ ಸ್ವಾಗತ ಮಾತ್ರನೋ?
ಹಿಂದೂ ಅಭಿಮಾನಿಗಳದಾರ ಎಲ್ಲರನ್ನೂ ಈ ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡಕತ್ತೀವಿ. ಸುಮಾರು ಇನ್ನೂ ಐದಾರು ದಿವಸಗಳ ಸಮಯ ಇರುವುದರಿಂದ ಎಲ್ಲರಿಗೆ ಹೋಗಿ ಆಮಂತ್ರಣ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಮಾಧ್ಯಮದ ಮುಖಾಂತರ ಅಭಿಮಾನಿಗಳಿರುವಂಥ ಭಕ್ತಾದಿಗಳು ಈ ಸಭೆಯಲ್ಲಿ ಬರ್ರಿ ತಿಳ್ಕೊಂಡು ಆಹ್ವಾನ ಮಾಡಕ್ಕೆ ಅವ್ರು ಇವ್ರ ಅಂತೇಳಿ ಬಟ್ ಮಾಡ್ತಾ ಇಲ್ಲ.
ಅಲ್ಲ ಅಲ್ಲ ಈಗ ನಿಮ್ಮ ಸಮಾವೇಶ ಸ್ವಾಮೀಜಿ ಅವರಿಗೆ ನಿರ್ಬಂಧ ಹಾಕಿದ್ದಕ್ಕೆ ವಿರೋಧಿಸಿಯೋ ಅಥವಾ ಬರೀ ಹಿಂದೂ ಬಸವಾದಿ ಶರಣರ ಸಮಾವೇಶನ ಅಷ್ಟೇನಾ?
ಹ್ಮ್ ಅಲ್ಲ, ಕನೇರಿ ಸ್ವಾಮಿಗಳನ್ನ ಇದನ್ನ ಟಾರ್ಗೆಟ್ ನೋಡ್ರಿ.
ಇದರ ಉದ್ದೇಶ ಏನು ಅಂತ ಕರೆಕ್ಟಾಗಿ ಸ್ಪಷ್ಟವಾಗಿ.
ಸ್ವಾ ಕನೇರಿ ಸ್ವಾಮಿಗಳನ್ನು ಇಟ್ಟುಕೊಂಡು ಇದನ್ನ ಸಮಾವೇಶ ಮಾಡ್ತಾ ಇಲ್ಲ. ಬಸವನಾಡಿನಲ್ಲಿ ನಮ್ಮ ಜನ್ಮ ತಳೆಯು ಹನ್ನೊಂದು ಹನ್ನೆರಡನೇ ಶತಮಾನದ ಹರಿಕಾರರು. ಅದಕ್ಕೆ ಬಸವಣ್ಣವರ ವಿಚಾರಧಾರೆಗಳು ಕೆಲವೊಬ್ಬರು ಒಪ್ಕೊಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಒಪ್ಕೊಳ್ತಾ ಇದ್ದಾರೆ. ಅದಕ್ಕೆ ಇದು ಬಸವ ಈ ಬಬಲೇಶ್ವರ ತಾಲೂಕು ಬಸವ ಬಸವಣ್ಣವ್ರಂದ್ರೆ ಬಸವನ ಬಾಗೇವಾಡಿಗೆ ಅಟ್ಟೆ ಸೀಮಿತ ಇಲ್ಲ, ಇಡೀ ಪ್ರಪಂಚಕ್ಕೆ ಸಮ ಅವ್ರು ಸಂಬಂಧಪಟ್ಟವ್ರದಾರ, ಇಡೀ ಭಾರತ ದೇಶಕ್ಕೆ ಸಂಬಂಧಪಟ್ಟವ್ರದಾರ. ಅದಕ್ಕೆ ಈ ಬಸವನಾಡಿನಲ್ಲಿ ಇರೋದ್ರಿಂದ ಅದಕ್ಕೆ ಬ ಬಸವಾದಿ ಶರಣರ ಹಿಂದೂ ಸಮಾವೇಶ ಮಾಡಕತ್ತಾರ. ಅದಕ್ಕೆ ಇದ್ರ ಇದರಲ್ಲಿ ಭಾಳಷ್ಟು ನಾಡಿನ ಸ್ವಾಮೀಜಿಯವರು ಬರ್ಬೋದು. ಅವರ ಇವತ್ತು ಯಾವ ರಾಜಕೀಯ ವ್ಯಕ್ತಿಗಳು ಬರ್ತಾರ ಅನ್ನೋದು ಇಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ. ಬಟ್ ವಿಶೇಷವಾಗಿ ಯಾರು ಬರ್ತಾರ ಅವ್ರ ಶಾಸಕರೇ ಇರಲಿ, ಸಚಿವರೇ ಇರಲಿ, ಅವರನ್ನು ನಾವು ರಾಜಕೀಯ ವ್ಯಕ್ತಿಗಳ ಬಿಂಬಿಸುವುದಿಲ್ಲ. ಅವ್ರು ಬಂದಿರತಕ್ಕಂಥವ್ರು ಭಕ್ತರ ತಿಳ್ಕೊಂಡು ಅವ್ರಿಗೆ ಆಹ್ವಾನ ಮಾಡ್ತೀವಿ.
ಈಗ ಆ ಕ್ಷೇತ್ರದ ಎಮ್ ಎಲ್ ಎ ಅವರವರು ಸಚಿವರು ಇದ್ದಾರೆ, ಅವ್ರನ್ನ ಸ್ವಾಗತ ಮಾಡಿದ್ದೀರಾ ಈ ಕಾರ್ಯಕ್ರಮಕ್ಕೆ?
ಆಹ್ವಾನ ಕೊಡ್ತೀರ
ಅಲ್ಲ, ಈಗ ಈಗ ಕೊಡ್ತಾ ಇದೀವಲ್ಲ ಇಷ್ಟೇ.
ಅಲ್ಲ, ಅವರು ವೈಯಕ್ತಿಕವಾಗಿ ಭೇಟಿಯಾಗಿ ಏನಾದ್ರು ಆಹ್ವಾನಿಸ್ತಿದ್ದಾರೆ?
ಇಲ್ಲ, ವೈಯಕ್ತಿಕವಾಗಿ ಯಾರಿಗೂ ಭೇಟಿ ಆಗ್ತಿಲ್ಲ.
ಸ್ವಾಮೀಜಿ? ಈಗ ಎರಡು ಎರಡು ಪೂರ್ವಭಾವಿ ಸಭೆಗಳಾದವು, ಒಂದು ಬೆಳಗಾವದಲ್ಲಿ, ಒಂದು ಜಮಖಂಡಿ ಶಿರೋಳ ತಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ. ಆ ಮಠದಲ್ಲೆಲ್ಲ ಕನೇರಿ ಶ್ರೀ ಶ್ರೀಗಳಿಗೆ ಪುರ ಪ್ರವೇಶಕ್ಕೆ ಒಂದು ಸಿದ್ಧತೆ ಅಂತಾನೆ ಬಹಳಷ್ಟು ಚರ್ಚೆ ಕೇಳಿ ಬಂದಿತ್ತು. ಈಗ ಅದ್ರದ್ದು ಅದಕ್ಕೂ ಅದ್ರದ್ದು ಮುಂದುವರೆದ ಭಾಗ ಇದನ್ನ ಅಂತ.
ಈಗ ನೀವು ಹ್ಯಾಂಗೆ ತಿಳ್ಕೊತೀರ ಹಾಗೆ,
ಇಲ್ಲ ಇಲ್ಲ, ಹಂಗಂತ ಹಂಗಲ್ಲ,
ಅಲ್ಲ,
ನೀವು ಹಾಗೆ
ಅಲ್ಲ,
ಕನೇರಿ
ಇದು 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 ಜನರಿಗೆ ಹೋಗ್ಬೇಕು ಸ್ವಾಮೀಜಿ,
ನಿಮ್ಮ ಸ್ಪಷ್ಟತೆ ಬೇಕು.
ಕನೇರಿ ಶ್ರೀಗಳು ಒಂದ್ ಮಿನಿಟ್ ಸರ್, ಭಾಸ್ಕಿ ಅವ್ರೆ
ನಮ್ದಲ್ಲ ಉದ್ದೇಶ ಇದು, ಪ್ರಶ್ನೆ ನಮ್ದಿರಲ್ಲ ಇದು.
ಆಯೋಜಕರು ನೀವು.
ಒಂದ್ ಮಿನಿಟ್. ಕನೇರಿ ಶ್ರೀಗಳು ಈ ರಾಜ್ಯದಲ್ಲಿರುವಂತ ಪ್ರತಿಯೊಬ್ಬ ಸ್ವಾಮಿಗಳಿಗೆ, ಯತಿಗಳಿಗೆ ಮಾರ್ಗದರ್ಶಕರು.
ಆ ಯತಿಗಳಿಗೆ, ಯುವ ಸ್ವಾಮಿಗಳಿಗೆ ಮಾರ್ಗದರ್ಶಕರು ಅವರು. ಇವತ್ತು ಪ್ರತಿಯೊಬ್ಬರು ಯಾವುದೇ ಒಂದು ಸಭೆಯಲ್ಲಿ ಇವತ್ತು ನಿಮ್ಮನ್ನು ಕರೆದ್ರು ನೀವು ಬರ್ತೀರಿ. ನೀವು ಪತ್ರಿಕಾ ಮಾಧ್ಯಮ ಹೊರಗೆ ಬಿಟ್ಟು ನಿಮ್ಮ ಫ್ಯಾಮಿಲಿ ಒಳಗೆ ಏನೇ ಕಾರ್ಯಕ್ರಮ ಇದ್ರು, ಅವ ಆಗ್ಲಾರಂತ ವ್ಯಕ್ತಿ ಇದ್ರು ಕರೆದ್ರು ಹೋಗ್ತೀರಿ ನೀವು. ಹಂಗ ಶಿರೋಳ್ ಮಠದಲ್ಲಿ ಆಗಿರ್ಬೋದು, ಬೆಳಗಾವದಲ್ಲಿ ಆಗಿರ್ಬೋದು, ಸಭೆಯಲ್ಲಿ ಅಲ್ಲಿರುವಂಥ ಯಾರು ಏನು ಯುವ ಘಟಕದ ನಮ್ಮಂಥ ಯುವಕರು ಏನು ಸ್ವಾಮಿಗಳ ಬುದ್ಧಿ, ನಾವು ಚಿಕ್ಕವರದೇ, ಅನುಭವದಲ್ಲಿ ನಮ್ಗೆ ಕಡಿಮೆ ಇದೆ, ನಿಮ್ಗೆ ಅನುಭವ ಹೆಚ್ಚಿದೆ ಅಂತ ತಿಳ್ಕೊಂಡು ಅವ್ರಿಗೆ ನಾವು ಆ ಆಹ್ವಾನಕ್ಕೆ ಆ ಸಭೆಗೆ ಕರೆದಿರ್ಬೋದು. ಅದಕ್ಕೆ ಅವರನ್ನು ಟಾರ್ಗೆಟ್ ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ಆ ಸಭೆಗೆ ಅವ್ರು ಬರ್ಬೋದು, ಬಿಡ್ಬೋದು, ಅವ್ರ ವೈಯಕ್ತಿಕ ವಿಚಾರ ಅದು. ನಾವಂತೂ ಕರಿತೀವಿ, ಬರ್ರಿ ಸ್ವಾಮೀಜಿ ಅಂತೇಳಿ. ಅದಕ್ಕೆ ಕನ್ನೇರಿ ಮಠಗಳು ಇದು, ಕನ್ನೇರಿ ಮಠದ ಪೂಜ್ಯರು ಇದಕ್ಕೆ ಟಾರ್ಗೆಟ್ ಅಲ್ಲ.
ಅದು ಬೆಳಗಾವಿಯಲ್ಲಿ ಆಗಿದ್ದು ಸಮಾವೇಶ ಕನ್ನೇರಿ ಸ್ವಾಮೀಜಿಗಳ ಪರವಾಗಿನೇ. ಅವ್ರು ಮಾತಾಡಿದ್ದು ಸಹಿತ ಅದರ ಸಂಬಂಧಪಟ್ಟಂಗೆ.
ಈಗ ಈಶ್ವರಪ್ಪ ಸಾಹೇಬರು ಇದ್ರು ಅಲ್ಲಿ, ಅವರು ಕೂಡ ಮಾತಾಡಿದ್ರು, ಯತ್ನಾಳ್ ಅವರು ಇದ್ರು, ಪ್ರಮೋದ್ ಮುತಾಲಿಕ್ ಅವರು ಇದ್ರು, ಸೂಲಿಬೆಲೆ ಅವರು ಇದ್ರು.
ಈಗಿಲ್ಲ.
ಅವರನ್ನೇ ಕೇಂದ್ರೀಕರಿಸಿ ಚರ್ಚೆಗಳಾಗಿರುವಂಥದ್ದು. ಮತ್ತು ಈ ಸಮಾವೇಶ ಬಬಲೇಶ್ವರದಲ್ಲೇ ಮಾಡ್ತೀವಿ ಅಂತ ಹೇಳಿನೂ ಕೂಡ ಅಲ್ಲಿ ಉಲ್ಲೇಖ ಆಗಿರುವಂಥದ್ದು. ಈಗ ಸಡನ್ ಆಗಿ ಅದಕ್ಕೂ ಇದಕ್ಕೂ
ಆಯ್ತು, ಮುಗಿಸ್ತೀನಿ.
ಅಲ್ಲ ಸ್ವಾಮೀಜಿ, ಒಂದ್ ಒಂದು ಸ್ಪಷ್ಟ ಒಂದು ಒಂದು ಸ್ಪಷ್ಟನೆ ಇರಲಿ ಅಂತ.
ಆಯ್ತು ಆಯ್ತು ಅಷ್ಟೇ.
ಯಾಕಂದ್ರೆ ಜನರಿಗೆ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಕುತೂಹಲ ಅದು.
ತಿಳ್ಕೊತಾರೆ, ಬರ್ತಾರೆ. ಧನ್ಯವಾದ.
ಈಶ್ವರ.